ಇವತ್ತು ರೇವಣ್ಣ ಅವರು ಬೆಂಗಳೂರಿನಲ್ಲೇ ಉಳಿದುಕೊಂಡು ನಾಳೆ ಹೊಳೆ ನರಸೀಪುರಕ್ಕೆ ಹೋಗ್ತಾರೆ ಎನ್ನುವಂಥ ಮಾಹಿತಿ ಇದೆ. ಈಗ ಸಾಕಷ್ಟು ದೇವಸ್ಥಾನಕ್ಕೆ ಅವರು ಭೇಟಿ ಕೊಡ್ತಾ ಇದ್ದಾರೆ. ನಾಳೆ ಹೊಳೆ ನರಸೀಪುರಕ್ಕೆ HD Revanna entry ಕೊಡುವಂಥ ಸಾಧ್ಯತೆ ಇದೆ. ಮನೆ ದೇವರು ಸೇರಿದಂತೆ ಹಲವು ದೇಗುಲಗಳ ದರ್ಶನವನ್ನು ಪಡಿತಾರೆ. ರೇವಣ್ಣಗೆ ಅದ್ದೂರಿ ಸ್ವಾಗತ ಕೋರೋಕೆ ಕಾರ್ಯಕರ್ತರು ಕೂಡ ಈಗಾಗಲೇ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಜೈಲಿನಿಂದ ಬಿಡುಗಡೆ ಆದ ಹಿನ್ನೆಲೆಯಲ್ಲಿ ನಾಳೆ ದೇವರ ದರ್ಶನವನ್ನ ಪಡಿತಾರೆ ಮಾಜಿ ಸಚಿವರಾಗಿರುವಂಥ HD Revanna ಅವರು. ಹೊಳೆ ನರಸೀಪುರಕ್ಕೆ ನಾಳೆ ಹೋಗ್ತಾರೆ. Hassan ಜಿಲ್ಲೆಯಲ್ಲಿರುವಂಥ ಹೊಳೆ ನರಸೀಪುರ ಮಾಜಿ CM HD Revanna ಅವರ ಸ್ವಕ್ಷೇತ್ರ. ಇಲ್ಲಿಂದಲೇ ಸ್ಪರ್ಧೆ ಮಾಡಿ ಗೆದ್ದಿದ್ದು, ಇಲ್ಲಿಂದಲೇ ಸ್ಪರ್ಧೆ ಮಾಡಿ ಅವರು ಶಾಸಕರಾಗಿ ಸಚಿವರಾಗಿದ್ದು, ಸದ್ಯ ತಮ್ಮ ಸ್ವಕ್ಷೇತ್ರಕ್ಕೆ ನಾಳೆ ತೆರಳಲಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಮನೆ ದೇವರು ಸೇರಿದಂತೆ ಹಲವು ದೇಗುಲಗಳ ದರ್ಶನವನ್ನು ಪಡಿತಾರೆ. ರೇವಣ್ಣಗೆ ಅದ್ದೂರಿ ಸ್ವಾಗತ ಕೋರೋಕೆ ಕಾರ್ಯಕರ್ತರು ಕೂಡ ಆಲ್ರೆಡಿ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಜೈಲಿನಿಂದ ಬಿಡುಗಡೆ ಆದ ಹಿನ್ನೆಲೆಯಲ್ಲಿ ನಾಳೆ ದೇವರ ದರ್ಶನವನ್ನ ರೇವಣ್ಣ ಪಡೆಯಲಿದ್ದಾರೆ. ಈಗಾಗಲೇ ಹಾಸನದಲ್ಲಿ ಸಂಭ್ರಮಾಚರಣೆ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.